BigBossKannadaSeason12ರಲ್ಲಿ Rakshitha Shetty ಅವರ ಹವಾ ಜೋರಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಂದಿಲ್ಲೊಂದು ಕಾರಣಕ್ಕೆ ರಕ್ಷಿತಾ ಅವರು ಸದ್ದು ಮಾಡ್ತಲೇ ಇದ್ದಾರೆ. ಅದರಲ್ಲೂ ಕೂಡ ಕಿಚ್ಚನ ಪಂಚಾಯಿತಿ ಹಾಗೆಯೇ ಸೂಪರ್ ಸಂಡೇ ವಿತ್ ಸುದೀಪ್ ಎಪಿಸೋಡ್ನಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರ ಬಳಿ ತುಂಬಾನೇ ಮಾತನಾಡಿಸಿದ್ರು. ಅವರಿಗೂ ಕೂಡ ರಕ್ಷಿತಾ ಅವರ ಮಾತು ಇಷ್ಟ ಅನ್ನೋದು ಅವರ ಮಾತಿನ ಶೈಲಿಯಿಂದಲೇ ಗೊತ್ತಾಗಿತ್ತು. ಪುಟ್ಟ ಮಗುವಿನ ಕಾಲೆಳೆದ ರೀತಿ ರಕ್ಷಿತಾ ಅವರನ್ನ ಕಾಲೆಳೆದು ನಕ್ಕು ಒಂದಷ್ಟು ರಿಲ್ಯಾಕ್ಸ್ ಆದ್ರು ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ವಿಚಾರಗಳಿಗೆ ರಕ್ಷಿತಾ ಅವರು ಸದ್ದು ಮಾಡ್ತಲೇ ಇದ್ದಾರೆ. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಗಮನ ಸೆಳೀತಾ ಇರೋದು ರಕ್ಷಿತಾ ಹಾಗೆ ಮಲ್ಲಮ್ಮ ಮಧ್ಯೆ ಇರುವಂತಹ ನಿಷ್ಕಲ್ಮಶವಾದಂತಹ ಸ್ನೇಹ. ಇಬ್ಬರೂ ಕೂಡ ಮುಗ್ಧ ಮನಸ್ಸಿನವರು. ಅವರಿಬ್ಬರನ್ನ ಕೂಡ ಸ್ನೇಹ ಅನ್ನೋ ಕೊಂಡಿ ಬೆಸೆದಿದೆ. ಇದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ಇನ್ನು ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ರಕ್ಷಿತಾ ಅವರ ಬಳಿ ಕಿಚ್ಚ ಸುದೀಪ್ ಅವರು ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ಇಷ್ಟ ಅಂತ ಕೇಳಿದಾಗ ರಕ್ಷಿತಾ ಅವರು ಅಜ್ಜಿ ಅಂತ ಮಲ್ಲಮ್ಮ ಅವರ ಹೆಸರನ್ನೇ ತೆಗೆದುಕೊಳ್ತಾರೆ. ಯಾಕೆ ಇಷ್ಟ ಅಂತ ಕೇಳಿದಾಗ ಅವರು ಓಪನ್ ಆಗಿ ಮಾತನಾಡ್ತಾರೆ, ಯಾವುದೇ ರೀತಿಯಾದಂಥ ಮುಚ್ಚುಮರೆ ಇಲ್ಲ, ಹಾಗಾಗಿ ನನಗೆ ಅವರು ಇಷ್ಟ ಆಗ್ತಾರೆ, ನಾನು ಕೂಡ ಅದೇ ರೀತಿ ಇರ್ತೀನಿ, ಹಾಗಾಗಿ ನಮಗಿಬ್ಬರಿಗೂ ಕೂಡ ಸೇಮ್ ಮೆಂಟಾಲಿಟಿ ಇರೋದ್ರಿಂದ ಖುಷಿ ಆಗತ್ತೆ ಪರಸ್ಪರ ಮಾತನಾಡೋದಕ್ಕೆ, ನನಗೆ ಅವ್ರು ಇಷ್ಟ ಅನ್ನೋ ರೀತಿಯಲ್ಲಿ ರಕ್ಷಿತಾ ಉತ್ತರವನ್ನು ಕೊಡ್ತಾರೆ. ನಿಮಗೆಲ್ಲ ಗೊತ್ತೇ ಇದೆ, ರಕ್ಷಿತಾ ಅವರು ಮೂಲತಃ ಕರಾವಳಿಯವರು, ಮಲ್ಲಮ್ಮ ಅವರು ಉತ್ತರ karnataka ದವರು, ಯಾದಗಿರಿಯವರು. ಅವರ ಭಾಷೆ ಬೇರೆ, ಹಾಗೆಯೇ ರಕ್ಷಿತಾ ಅವರ ಭಾಷೆ ಬೇರೆ. ರಕ್ಷಿತಾ ಅವರು ಮಾತನಾಡುವಂತಹ ಕನ್ನಡ ಚೆನ್ನಾಗಿ ಗೊತ್ತಿರೋರಿಗೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ಅದರಲ್ಲೂ ಕೂಡ ಹಳ್ಳಿಯ ಮಲ್ಲಮ್ಮ ಅವರಿಗೆ ರಕ್ಷಿತಾ ಅವರ ತುಳು ಮಿಶ್ರಿತ ಭಾಷೆಯನ್ನ ಅರ್ಥ ಮಾಡ್ಕೊಳ್ಳೋದು ದೊಡ್ಡ ಸವಾಲು. ಆದ್ರೂ ಕೂಡ ಸ್ನೇಹ ಹಾಗೂ ಪ್ರೀತಿಗೆ ಭಾಷೆಯ ಹಂಗಿಲ್ಲ ಅನ್ನೋ ರೀತಿ ಮಲ್ಲಮ್ಮ ಹಾಗೂ ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿ ಸಮಯವನ್ನ ಕಳೀತಾ ಇದ್ದಾರೆ. ಇನ್ನು ಈ ಹಿಂದಿನ ಸೀಸನ್ನಲ್ಲೂ ಕೂಡ, ಅಂದ್ರೆ ಈ ಹಿಂದಿನ ಬಿಗ್ ಬಾಸ್ ಸೀಸನ್ 11 ಏನಿತ್ತು, ಅಲ್ಲೂ ಕೂಡ ಉತ್ತರ karnataka ಹಾಗೆ ಕರಾವಳಿಯ ಮಧ್ಯೆ ಸ್ನೇಹದ ಸೇತುವೆ ನಿರ್ಮಾಣ ಆಗಿತ್ತು. ಧನ್ರಾಜ್ ಆಚಾರ್ ಹಾಗೆ ಹನುಮಂತು ಲಮಾಣಿ ಅವರು ಸ್ನೇಹದ ಮೂಲಕವೇ ಆ ಸೀಸನ್ ಅಲ್ಲಿ ಸದ್ದು ಮಾಡಿದ್ರು. ಸಾಕಷ್ಟು ಜನ ಆರಂಭದಲ್ಲಿ ಧನ್ರಾಜ್ ಆಚಾರ್ ಅವರು ಹನುಮಂತು ಅವರನ್ನ ತಮ್ಮ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಹನುಮಂತು ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಅವ್ರ ಜೊತೆ ಇದ್ರೆ ತನಗೆ ಲಾಭ ಆಗ್ಬೋದು ಅನ್ನೋ ಕಾರಣಕ್ಕೆ ಹನುಮಂತು ಜೊತೆ ಇದ್ದಾರೆ ಅಂತ ಅಂದ್ಕೊಂಡಿದ್ರು. ಅಲ್ಲದೆ ಈ ಶೋ ಮುಗಿದ ಬಳಿಕ ನೀನ್ ಯಾರೋ ನಾನ್ ಯಾರೋ ಅನ್ನೋ ರೀತಿ ಇರ್ತಾರೆ, ಶೋಗೋಸ್ಕರ ಈ ರೀತಿ ನಾಟಕ ಆಡ್ತಾ ಇದ್ದಾರೆ ಸ್ನೇಹದ ಹೆಸರಲ್ಲಿ ಅನ್ನೋ ಮಾತುಗಳು ಕೂಡ ಕೇಳಿ ಬಂದಿದ್ವು. ಆದ್ರೆ ಇಂದಿಗೂ ಕೂಡ ಸ್ನೇಹದ ವಿಚಾರದಲ್ಲಿ ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ ಧನ್ರಾಜ್ ಹಾಗೆ ಹನುಮಂತು ಲಮಾಣಿ. ಇಬ್ಬರ ನಡುವೆ ಕೂಡ ಅದೇ ರೀತಿಯಾದಂತಹ ಸ್ನೇಹ ಇದೆ. ಧನ್ರಾಜ್ ಆಚಾರ್ ಅವರು ಹನುಮಂತು ಲಮಾಣಿ ಅವರ ಊರಿಗೆ ಹೋಗಿದ್ರು. ಹಾಗೆ ಹನುಮಂತು ಲಮಾಣಿ ಅವರು ಕೂಡ ಧನರಾಜ್ ಅವರನ್ನ ಆಗಾಗ್ಗೆ ಭೇಟಿ ಮಾಡ್ತಲೇ ಇದ್ದಾರೆ. ಇಬ್ಬರು ಕೂಡ ಬಿಗ್ ಬಾಸ್ ಸೀಸನ್ 12 ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಸಾಕಷ್ಟು ಕಾಮಿಡಿ ವಿಡಿಯೋಗಳನ್ನ ಜೊತೆಯಾಗಿ ಮಾಡ್ತಾ ಇದ್ದಾರೆ. ಅವರಿಬ್ಬರ ಸ್ನೇಹ ಹಾಗೆ ಮುಂದುವರೆದಿದೆ. ಅಲ್ಲೂ ಕೂಡ ಉತ್ತರ karnataka ಹಾಗೆ ಕರಾವಳಿಯ ಮಧ್ಯೆ ಒಂದು ಸ್ನೇಹದ ಕೊಂಡಿ ಬಿಸ್ತಿತ್ತು. ಈ ಸೀಸನ್ನಲ್ಲೂ ಕೂಡ ಅದು ಕಂಟಿನ್ಯೂ ಆಗಿದೆ. ಕರಾವಳಿಯ ಹುಡುಗಿ Rakshitha Shetty ಹಾಗೇನೆ ಉತ್ತರ karnataka ದ ಪ್ರತಿಭೆ ಮಲ್ಲಮ್ಮ ಮಧ್ಯೆ ಸ್ನೇಹ ಮೂಡಿದೆ. ಇಬ್ಬರು ಕೂಡ ಒಳ್ಳೆಯ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಮಯವನ್ನು ಕಳೀತಾ ಇದ್ದಾರೆ. ಒಬ್ಬರಿಗೆ ಇನ್ನೊಬ್ಬರು ಹೆಗಲಾಗಿ ಸ್ನೇಹ ಅಂದರೆ ಏನು ಅನ್ನೋ ರೀತಿಯಲ್ಲಿ ತೋರಿಸುವ ರೀತಿ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಹಾಗಾಗಿ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಹಾಗೂ ರಕ್ಷಿತಾ ಮಧ್ಯೆ ಇರುವಂತಹ ಸ್ನೇಹ ವೀಕ್ಷಕರಿಗೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಮಲ್ಲಮ್ಮ ಅವರ ಬಳಿ ಕೂಡ ಒಂದು ಮುಗ್ಧ ಮನಸ್ಸಿದೆ, ರಕ್ಷಿತಾ ಅವರದ್ದು ಕೂಡ ಮುಗ್ಧ ಮನಸ್ಸು. ಇವರಿಬ್ಬರನ್ನ ಜೊತೆಯಾಗಿ ನೋಡೋದೇ ಒಂಥರ ಖುಷಿಯಾಗತ್ತೆ. ಮಲ್ಲಮ್ಮ ಅವರಿಗೆ ಕೆಲವೊಂದು ವಿಚಾರಗಳನ್ನ ರಕ್ಷಿತಾ ಅವರು ತಿಳಿಸ್ಕೊಡೋದು ನೋಡಿದ್ರೆ ಖುಷಿಯಾಗತ್ತೆ. ಡ್ಯಾನ್ಸ್ ಹೇಳ್ಕೊಡೋದಿರ್ಬೋದು, ಎಕ್ಸಸೈಸ್ ಹೇಳ್ಕೊಡೋದಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ವಿಚಾರಗಳಿದ್ದಾಗ ಅವರಿಗೆ ಹೇಳ್ಕೊಡ್ತಾರೆ. ಹಾಗೆ ಮಲ್ಲಮ್ಮ ಅವರು ಕೂಡ ರಕ್ಷಿತಾ ಅವರನ್ನ ತಮ್ಮ ಸ್ವಂತ ಮಗಳು ಅನ್ನೋ ರೀತಿ ಕೇರ್ ಮಾಡ್ತಾರೆ. ಹಾಗಾಗಿ ಅವರಿಬ್ಬರ ಬಾಂಡಿಂಗ್ ನೋಡೋದೇ ಖುಷಿ ಅನ್ನೋ ಅಭಿಪ್ರಾಯಗಳು ವೀಕ್ಷಕರಿಂದ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಹಾಗೂ ರಕ್ಷಿತಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅವರ ಮುಂದೆಯೇ ರಕ್ಷಿತಾ ಮಲ್ಲಮ್ಮ ನನಗೆ ಇಷ್ಟ ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಫ್ರೆಂಡ್ಶಿಪ್ ಕೊನೆ ತನಕ ಇದೇ ರೀತಿ ಇರಲಿ, ಬಿಗ್ ಬಾಸ್ ಸೀಸನ್ ಮುಗ್ದ ಬಳಿಕ ಕೂಡ ಇದೇ ಪ್ರೀತಿ ವಿಶ್ವಾಸ ಇಬ್ಬರ ಮೇಲೆ ಇರಲಿ. ಧನರಾಜ್ ಆಚಾರ್ ಹಾಗೆ ಹನುಮಂತು ಲಮಾಣಿ ಯಾವ ರೀತಿ ಇದ್ದಾರೋ ಅದೇ ರೀತಿಯಾದಂತಹ ಸ್ನೇಹ ರಕ್ಷಿತಾ ಹಾಗೆ ಮಲ್ಲಮ್ಮ ಮಧ್ಯೆ ಇರಲಿ ಅಂತ ಸಾಕಷ್ಟು ಜನ ಶುಭವನ್ನು ಹಾರೈಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಸ್ನೇಹ ಯಾವ ರೀತಿ ಸಾಗುತ್ತೆ ಅನ್ನೋದನ್ನ ಕಾದ್ ನೋಡೋಣ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.